ಸ್ಪರ್ಧಾತ್ಮಕ ಪರೀಕ್ಷೆ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿ. ನಂದಕುಮಾರ್ ಜನಸೇವಾ ಟ್ರಸ್ಟ್ ತಂದಿದೆ ಸುವರ್ಣಾವಕಾಶ. NandakumarPatil Mudhol ಭಾಗದ ಚಿರಪರಿಚಿತ ವ್ಯಕ್ತಿ. ಸಮಾಜಮುಖಿಯಾಗಿದ್ದ ದಿವಂಗತ ನಂದಕುಮಾರ್ ಪಾಟೀಲ್ ಇಹಲೋಕ ತ್ಯಜಿಸಿ 2 ವರ್ಷಗಳಾಗಿದ್ರೂ ಅವರ ನೆನಪು ಮಾತ್ರ ಅಚ್ಚಳಿಯದೆ ಉಳಿದಿದೆ. ಅವರ ಹೆಸರಲ್ಲಿ ಸ್ಥಾಪನೆಯಾದ ನಂದಕುಮಾರ್ ಪಾಟೀಲ್ ಜನಸೇವಾ ಟ್ರಸ್ಟ್ ಕೂಡ ಅವರು ಹಾಕಿಕೊಟ್ಟ ದಾರಿಯಲ್ಲೇ ನಡೀತಾ ಇದೆ. ಸದಾ ಸಮಾಜದ ಶ್ರೇಯೋಭಿವೃದ್ಧಿಯೇ ಟ್ರಸ್ಟಿನ ಮೂಲ ಉದ್ದೇಶವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷಾ ಆಕಾಂಕ್ಷಿಗಳಿಗಂತೂ ವರದಾನವಾಗಿದೆ. ಸತತ ಎರಡನೇ ಬಾರಿಗೆ ಅವರ ಪುಣ್ಯ ಸ್ಮರಣೆಯ ಸಲುವಾಗಿ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿಯನ್ನ ಮುಧೋಳದಲ್ಲಿ ಹಮ್ಮಿಕೊಂಡಿದೆ. ಈ ಮೂಲಕ ಬಡವರ್ಗದ ಮಕ್ಕಳಿಗೆ ಅದೆಷ್ಟೋ ನೆರವಾಗಿದೆ. ಕಳೆದ ಬಾರಿಯೂ ಶಿಬಿರ ಸಕ್ಸಸ್ ಕಂಡಿತ್ತು. ಎಷ್ಟೋ ಅಭ್ಯರ್ಥಿಗಳು ಇದರಿಂದ ಫಲವನ್ನು ಕಂಡಿದ್ದಾರೆ.
ನನ್ನ ಹೆಸರು ಚೇತನ್. ನಾನು ನಂದಕುಮಾರ್ ಪಾಟೀಲ್ ಜನಸೇವಾ ಟ್ರಸ್ಟ್ನ ಹೋದ ವರ್ಷದ ಕೋಚಿಂಗ್ನ ವಿದ್ಯಾರ್ಥಿ. ನಂದಕುಮಾರ್ ಪಾಟೀಲ್ ಜನಸೇವಾ ಟ್ರಸ್ಟ್ ಇದು ಹೋದ ವರ್ಷ ನಮಗೆ ನಿಯರ್ಲಿ 1500 ಜನರಿಗೆ 5 ದಿನಗಳ ಕಾರ್ಯಾಗಾರದ ನಂತರ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಿ 120 ಜನರನ್ನು ಆಯ್ಕೆ ಮಾಡಿದರು. ಅಲ್ಲಿ ನಮಗೆ ನಾವು ಧಾರವಾಡ, ವಿಜಯಪುರಗಳಲ್ಲಿ ನಾವೇನು ಕೋಚಿಂಗ್ ದುಡ್ಡು ಕೊಟ್ಟು ತಗೋತೀವಲ್ಲ, ಅದನ್ನು ಇಲ್ಲಿಯೇ ನಮಗೆ ಕಂಡಕ್ಟ್ ಮಾಡಿದರು. ಅಲ್ಲಿಂದನೇ ಫ್ಯಾಕಲ್ಟಿಗಳನ್ನು ಕರೆಸಿ ಅವರಿಂದ ನಮಗೆ ತರಬೇತಿ ಕೊಡಿಸಿದರು. ಕೋಚಿಂಗ್ ಜೊತೆಗೆ ನಮಗೆ ವೀಕ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಿದ್ರು, ವೀಕ್ಲಿ ಕ್ವಿಜನ್ನು ಕೂಡ ನಡೆಸ್ತಾಯಿದ್ರು. ಅಲ್ಲಿಂದ ವೀಕ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರಲ್ಲ, ಅಲ್ಲಿಂದ ಸತತವಾಗಿ ಟಾಪ್ 10 ಯಾರು ಇರ್ತಾರಲ್ಲ ಅವ್ರನ್ನ ಈಗ ಆಯ್ಕೆ ಮಾಡಿ ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ಗಳಲ್ಲಿ ನಮಗೆ ಕೋಚಿಂಗ್ ಕೊಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಲೈಬ್ರರಿ ವ್ಯವಸ್ಥೆ ಕೂಡ ಮಾಡಿಸಿದ್ದಾರೆ. ಯಾವುದೇ ಧರ್ಮ ಜಾತಿಗಳ ತಾರತಮ್ಯ ಇಲ್ಲದೆ ಈ ನಂದಕುಮಾರ್ ಪಾಟೀಲ್ ಜನಸೇವಾ ಟ್ರಸ್ಟ್ ನಡೆಸುತ್ತಿರುವ ಈ ಒಂದು ಅದ್ಭುತವಾದ ಸಮಾಜ ಸೇವೆ ನಮ್ಮಂಥ ಅನೇಕ ಸ್ಪರ್ಧಾರ್ಥಿಗಳಿಗೆ ಒಂದು ವರದಾನ ಆಗಿದೆ ಅಂತಲೇ ಹೇಳ್ಬೋದು.
ಈ ಸಲ ಕೂಡ ಸುಮಾರು 500 ಜನ ಪರೀಕ್ಷಾ ಆಕಾಂಕ್ಷಿಗಳಿಗೆ ನಿರಂತರ 6 ದಿನಗಳ ಕಾಲ ಉಚಿತ ಸ್ಪರ್ಧಾತ್ಮಕ ಶಿಬಿರ ನಡೆಸಲು ದಿಟ್ಟ ಹೆಜ್ಜೆ ಇಟ್ಟಿದೆ. ಜನವರಿ 22ರಿಂದ 27ರವರೆಗೆ ಮುಧೋಳದಲ್ಲಿರುವ ವೀರಶೈವ ಕಲ್ಯಾಣ ಮಂಟಪದಲ್ಲಿ ತರಬೇತಿ ನಡೆಯಲಿದೆ.
2023-24ನೇ ಸಾಲಿನಲ್ಲಿ ನಂದಕುಮಾರ್ ಪಾಟೀಲ್ ಜನಸೇವಾ ಟ್ರಸ್ಟ್ ಮುಧೋಳ್ ಇವರು ನಡೆಸಿದಂತಹ 6 ದಿನಗಳ ಕಾಲದ ಸ್ಪರ್ಧಾತ್ಮಕ ಪರೀಕ್ಷೆಯ ಉಚಿತ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಅಲ್ಲಿ ನಡೆಸಿದ ಪ್ರವೇಶ ಪರೀಕ್ಷೆಯಲ್ಲಿ ತೇರ್ಗಡೆಗೊಂಡು ಸುಮಾರು 4 ತಿಂಗಳ ಕಾಲ ಆರಂಭಿಕ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ತದನಂತರ ನಾನು ಈಗ ಬೆಂಗಳೂರಿನಲ್ಲಿ ಒಂದು ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ನಲ್ಲಿ ಹೆಚ್ಚಿನ ಸ್ಪರ್ಧಾತ್ಮಕ ಪರೀಕ್ಷೆಯ ತರಬೇತಿಗಾಗಿ ಓದುತ್ತಿದ್ದೇನೆ. ಯಾವುದೇ ಜಾತಿ ಮತ ಭೇದ ಭಾವವಿಲ್ಲದೆ ಈ ಒಂದು ಟ್ರಸ್ಟ್ ನಡೆಸುತ್ತಿರುವಂತಹ ಈ ಒಂದು ಕಾರ್ಯಕ್ರಮ ನಿಸ್ವಾರ್ಥದಿಂದ ಕೂಡಿದ್ದು, ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸ್ಪರ್ಧಾತ್ಮಕ ಆಕಾಂಕ್ಷಿಗಳು ಹೆಚ್ಚಿನ ರೀತಿಯಲ್ಲಿ ಪಾಲ್ಗೊಂಡು ಅವರ ಈ ಒಂದು ನಿಸ್ವಾರ್ಥ ಸೇವೆಯಲ್ಲಿ ಭಾಗಿಯಾಗೋಣ. ಅವರ ಈ ಒಂದು ದಿಟ್ಟ ಹೆಜ್ಜೆಯ ಉದ್ದೇಶ ಇಷ್ಟೇ: ಉತ್ತರ ಕರ್ನಾಟಕದ ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯ ಭಾಗದ ಆಕಾಂಕ್ಷಿಗಳು, ಸ್ಪರ್ಧಾತ್ಮಕ ಪರೀಕ್ಷೆಗೆ ತೇರ್ಗಡೆಗೊಳ್ಳುವ ಆಸೆ ಇದ್ದಂತಹ ಆಕಾಂಕ್ಷಿಗಳು ಹೆಚ್ಚಿನ ಉನ್ನತ ಉತ್ತಮ ಮಟ್ಟದ ಕೋಚಿಂಗ್ ಸಿಗದೆ ವಂಚಿತರಾಗಿದ್ದಾರೆ. ಇಂತಹ ಎಲ್ಲರೂ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಉನ್ನತ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಬೇಕು. ಇದೇ ರೀತಿ ಈ ತಿಂಗಳು ಜನವರಿ ತಿಂಗಳಿನ ದಿನಾಂಕ 22ರಿಂದ 27ರವರೆಗೆ 6 ದಿನಗಳ ಕಾಲ ಮತ್ತೆ ಅದೇ ರೀತಿಯ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಕಾರ್ಯಾಗಾರ ನಡೆಸುತ್ತಿದ್ದು, ಹೆಚ್ಚಿನ ಮಟ್ಟದ ಆಕಾಂಕ್ಷಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಟ್ರಸ್ಟ್ ಅವರ ಕನಸಿಗೆ ನಾವು ಸಾಥ್ ಕೊಡೋಣ ಎಂದು ಹೇಳ್ತೇನೆ.
ಕಳೆದ ಬಾರಿ ನಂದಕುಮಾರ್ ಜನಸೇವಾ ಟ್ರಸ್ಟ್ನಲ್ಲಿ 600ಕ್ಕೂ ಅಧಿಕ ವಿದ್ಯಾರ್ಥಿಗಳು ತರಬೇತಿ ಪಡೆದಿದ್ರು. ಆಯ್ದ 10 ವಿದ್ಯಾರ್ಥಿಗಳು ಇಂದು ಬೆಂಗಳೂರಿನ ಪ್ರತಿಷ್ಠಿತ ತರಬೇತಿ ಕೇಂದ್ರದಲ್ಲಿ ಉಚಿತವಾಗಿ ಕೋಚಿಂಗ್ ಪಡೆಯುತ್ತಿದ್ದಾರೆ. ಅವರ ಎಲ್ಲಾ ಖರ್ಚು ವೆಚ್ಚಗಳನ್ನ ನಂದಕುಮಾರ್ ಜನಸೇವಾ ಟ್ರಸ್ಟ್ ನೋಡಿಕೊಳ್ತಾ ಇದೆ.
ಹಿಂದಿನ ವರ್ಷ 2023-24ನೇ ಸಾಲಿನ ಡಿಸೆಂಬರ್ ತಿಂಗಳದಾಗ ಶ್ರೀಯುತ NandakumarPatil JanasevaTrust Mudhol ಇವರು ನಡೆಸಿದಂತಹ 5 ದಿನಗಳ ಸ್ಪರ್ಧಾತ್ಮಕ ಕಾರ್ಯಾಗಾರದಲ್ಲಿ ನಾನು ಭಾಗಿಯಾಗಿದ್ದೇನೆ. ನಂತರ 140 ವಿದ್ಯಾರ್ಥಿಗಳ ಜೊತೆಗೆ ನಾನು 5 ತಿಂಗಳ ಕಾಲ ಉಚಿತ ತರಬೇತಿಯನ್ನು ಪಡೆದುಕೊಂಡು ಬೆಂಗಳೂರಿಗೆ ಬಂದಂತಹ 10 ವಿದ್ಯಾರ್ಥಿಗಳಲ್ಲಿ ನಾನು ಕೂಡ ಒಬ್ಬ. ಶ್ರೀಯುತ NandakumarPatil JanasevaTrust Mudhol ಇಲ್ಲಿನ ಎಲ್ಲ ಸದಸ್ಯರು ಹಾಗೂ ಶ್ರೀ ಮಂಜುನಾಥ್ ಬಾಡ್ಗಿ ಅವರ ನಿರ್ದೇಶನದಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಸಂಸ್ಥೆಯಾದಂತಹ ಇನ್ಸೈಟ್ಸ್ IASನಲ್ಲಿ ನಾನು ಪರೀಕ್ಷಾ ಸಿದ್ಧತೆಯನ್ನು ನಡೆಸ್ತಾ ಇದ್ದೇನೆ. ನಾನು ಎಲ್ಲ ಸ್ಪರ್ಧಾತ್ಮಕ ಆಕಾಂಕ್ಷಿಗಳಿಗೆ ಕೇಳಿಕೊಳ್ಳೋದಿಷ್ಟೇ, ಈ ಒಂದು ಸುವರ್ಣಾವಕಾಶ ಎಲ್ರಿಗೂ ಸಿಗೋದಿಲ್ಲ. ನಮ್ಮಂಥ ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಈ ಒಂದು ಟ್ರಸ್ಟ್ ಒಂದು ಬೆನ್ನೆಲುಬಾಗಿ ನಿಂತಿದೆ. ನೀವೆಲ್ಲರೂ ಇದನ್ನು ಆದಷ್ಟು ಸದುಪಯೋಗ ಪಡಿಸ್ಕೊಳ್ರಿ.
ಇಲ್ಲಿ ತರಬೇತಿ ಪಡೆದ ಅದೆಷ್ಟೋ ಅಭ್ಯರ್ಥಿಗಳು ಈಗಾಗಲೇ ವಿವಿಧ ಪರೀಕ್ಷೆ ಬರೆದು ಸರ್ಕಾರಿ ನೌಕರಿಗೂ ಆಯ್ಕೆಯಾಗಿದ್ದಾರೆ. ತರಬೇತಿಯಲ್ಲಿ IAS, KAS, PSI ಸೇರಿದಂತೆ ಅನೇಕ ಹುದ್ದೆಗಳಿಗೆ ಸಂಬಂಧಪಟ್ಟ ಪರೀಕ್ಷೆಗಳ ಮಾಹಿತಿ ನೀಡಲಾಗುತ್ತೆ. ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ತರಗತಿಗಳು ನಡೆಯುತ್ತವೆ.
ಬಹಳ ಸಂತಸದ ವಿಷಯ ಏನಂದ್ರ, ಹೋದ ವರ್ಷ ಏನು ನಾವು ಮಾಡಿದ್ವಿ ಅದರದ್ದು ರಿಸಲ್ಟ್ಸು ನಮಗ ಎಲ್ಲರಿಗೂ, ನಾವೆಲ್ಲರೂ ಕೂಡಿ ಮಾಡಿದ್ದ ಶ್ರಮಕ್ಕ ಅದರ ರಿಸಲ್ಟ್ಸು ಸಮಾಧಾನ ತಂದಿದೆ. ಕೆಲವೊಂದಿಷ್ಟು ಜನ ಈಗಾಗಲೇ ಬೇರೆ ಬೇರೆ ಸರ್ಕಾರಿ ಹುದ್ದೆಗಳಿಗೆ ಆಯ್ಕೆ ಆಗಿದ್ದಾರೆ. ಆಮೇಲೆ ಈಗ ಮೊನ್ನೆ ತಾನೇ ಹೋದ ತಿಂಗಳು ನಡೆದಂತ KAS prelims ಎಕ್ಸಾಮ್ನಾಗ ನನ್ನ ತಿಳುವಳಿಕೆ ಪ್ರಕಾರ ಒಂದು 3ರಿಂದ 4 ಜನ ಆ ಕೀ ಆನ್ಸರ್ಸ್ ಮೇಲೆ 3ರಿಂದ 4 ಜನ ಅದನ್ನ ಪ್ರಿಲಿಮ್ಸ್ ಕೂಡ ಕ್ಲಿಯರ್ ಮಾಡ್ತಾ ಇದ್ದಾರೆ. ಆ ಮಟ್ಟಿಗೆ, ಅಷ್ಟರ ಮಟ್ಟಿಗೆ ನಮಗೂ ಕೂಡ ನಾವು ಹೋದ ವರ್ಷ ಮಾಡಿದಂತ ಪ್ರಯತ್ನ ಸಂತಸವನ್ನು ತಂದಿದೆ. ಹೋದ ವರ್ಷದ ಅನುಭವದ ಮೇಲೆ ಈ ವರ್ಷ ಇನ್ನಷ್ಟು ಪರಿಣಾಮಕಾರಿಯಾಗಿ ಈ ಯೋಜನೆಯನ್ನ ಈಗ ನಾವು ಹಾಕೊಂಡು ಅದನ್ನ ಶುರು ಮಾಡ್ತಾ ಇದೀವಿ. ನಾಳೆ ಜನವರಿ 22ನೇ ತಾರೀಕಿನಿಂದ ದಾನಮ್ಮದೇವಿ ಕಲ್ಯಾಣ ಮಂಟಪದಲ್ಲಿ 6 ದಿನಗಳ ಕಾರ್ಯಾಗಾರ ಏನಿದೆ ಅದು ಚಾಲು ಆಗ್ತಾ ಇದೆ. ಆಮೇಲೆ ಈಗಾಗಲೇ ನಾವು ಪ್ರಕಟಣೆ ಕೊಟ್ಟಿರೋ ಪ್ರಕಾರ ರಿಜಿಸ್ಟ್ರೇಷನ್ಸ್ ಈಗಾಗಲೇ ನೋಂದಣಿ ಮಾಡ್ಕೊಳ್ಳುವಂತ ಕಾರ್ಯವನ್ನು ಚಾಲು ಮಾಡಿದ್ವಿ. ಆದ ಕಾರಣ ಬಾಗಲಕೋಟೆ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳು, ಅದರಲ್ಲಿ ವಿಶೇಷವಾಗಿ ನಮಗ ಪ್ರೀತಿ ಇರುವಂತಹ ಮುಧೋಳ ತಾಲೂಕಿನ ವಿದ್ಯಾರ್ಥಿಗಳು ಯಾರ್ಯಾರು ಸ್ಪರ್ಧಾತ್ಮಕ ಪರೀಕ್ಷೆಯ ಆಕಾಂಕ್ಷಿಗಳಾಗಿದ್ದೀರಿ, ತಾವೆಲ್ಲರೂ ಇದರದ್ದು ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ಎಲ್ಲರಲ್ಲೂ ವಿನಂತಿ ಮಾಡ್ಕೋತೀನಿ.
ಜನವರಿ 19ರಂದು ಹೆಸರು ನೋಂದಾಯಿಸಲು ಕೊನೆಯ ದಿನವಾಗಿದೆ. ಆಸಕ್ತ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬಹುದು. ಯಾವುದೇ ಖರ್ಚು ಇಲ್ಲದೆ ಶಿಬಿರದಲ್ಲಿ ಭಾಗವಹಿಸಿ. ತರಬೇತಿ ಬಳಿಕ ನಡೆಯುವ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಪಡೆದ ಆಯ್ದ ಕೆಲವರಿಗೆ ಉಚಿತವಾಗಿ ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ನಲ್ಲಿ ಸೇರಿಸಲಾಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8904810579. Run TV news, Mudhol.
Victory Digital Recording Studio Mudhol ಉತ್ತರ ಕರ್ನಾಟಕದಲ್ಲಿಯೇ ವಿಭಿನ್ನ ಪ್ರಯತ್ನದೊಂದಿಗೆ ಬೆಸ್ಟ್ ಕ್ವಾಲಿಟಿಯ ರೆಕಾರ್ಡಿಂಗ್ ಸ್ಟುಡಿಯೋ ಇದೀಗ ಮುಧೋಳ ನಗರದಲ್ಲಿ ಆರಂಭವಾಗಿದೆ. ನಮ್ಮಲ್ಲಿ ಕರೋಕೆ ಸಾಂಗ್ ರೆಕಾರ್ಡಿಂಗ್ ಮತ್ತು ಲೈವ್ ರೆಕಾರ್ಡಿಂಗ್ ಹಾಗೂ ಡಿಜೆ ಸಾಂಗ್ ರೆಕಾರ್ಡಿಂಗ್ ಸೌಲಭ್ಯವಿದೆ. ಅಲ್ಲದೆ ಶುಭ ಸಮಾರಂಭಗಳಿಗೆ ಲೈವ್ ಆರ್ಕೆಸ್ಟ್ರಾ ಕೂಡ ಲಭ್ಯವಿದೆ. ಮಧುರ ಸುಮಧುರ ಸಂಗೀತದ ಕ್ಷಣ ನಿಮ್ಮದಾಗಿಸಿಕೊಳ್ಳೋಕೆ ಇಂದೇ ಸಂಪರ್ಕಿಸಿ Victory Digital Recording Studio, Ranna Circle ಹತ್ತಿರ, ರನ್ ಟಿವಿ ಆಫೀಸ್ ಕೆಳಗಡೆ, ಪುಂಡೆ building, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.